ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಬಿಕೆ ನ್ಯೂಸ್ ಕನ್ನಡ. ನಾನು ರೋಹಿಣಿ ತೊಡ್ಮನಿ.
ವಿಜಯಪುರ ತಾಲೂಕಿನ ಹಡಗಲಿ ಗ್ರಾಮದ ಆರಾಧ್ಯ ದೈವ ಶ್ರೀ ಮಾರುತೇಶ್ವರ ದೇವರ ಐವತ್ತೊಂಬತ್ತನೇ ವರ್ಷದ ಮಹಾಜಾತ್ರೋತ್ಸವದ ನಿಮಿತ್ತ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಆರಂಭವಾಗಿದ್ದು, ಇದೇ ಹದಿಮೂರರವರೆಗೆ ವಿಜೃಂಭಣೆಯಿಂದ ನಡೆಯಲಿವೆ. ನಿತ್ಯ ಅಭಿಷೇಕ, ವಿಶೇಷ ಪೂಜಾ ಕಾರ್ಯಗಳು ನೆರವೇರಲಿದೆ. ನಿತ್ಯ ಸಂಜೆ ಏಳು ಮೂವತ್ತಕ್ಕೆ ಫನವಾಡದ ಶಂಕರ ಶಾಸ್ತ್ರಿಗಳಿಂದ ಶ್ರೀ ಸಿದ್ಧಾರೂಢರ ಪುರಾಣ ಪ್ರವಚನ ನಡೆಯುತ್ತಿದ್ದು, ಸದ್ಭಕ್ತರಿಂದ ಅನ್ನ ದಾಸೋಹ ನೆರವೇರಿಸಲಾಗುತ್ತಿದೆ. ಹನ್ನೊಂದರಂದು ಬೆಳಗ್ಗೆ ಎಂಟಕ್ಕೆ ಎತ್ತಿನ ಗಾಡಿ ಸ್ಪರ್ಧೆ ನಡೆಯಲಿದೆ. ಒಂಬತ್ತು ಮೂವತ್ತಕ್ಕೆ ಹಡಗಲಿಯ ಶ್ರೀ ಮಾಯಣ್ಣ ಪೂಜಾರಿರವರು ರಚಿಸಿರುವ ಶ್ರೀ ಕರಿದೇವರ ಕರಿಕಟ್ಟದ ಹಬ್ಬ ಅರ್ಥಾತ್ ದೈಗೊಂಡಗೌಡನ ದರ್ಬಾರ್ ಪೌರಾಣಿಕ ನಾಟಕ ಪ್ರದರ್ಶನಗೊಳ್ಳಲಿದೆ. ಸಂಜೆ ಆರು ಮೂವತ್ತಕ್ಕೆ ಶ್ರೀ ಮಾರುತೇಶ್ವರ ಪಾದುಕೆ ಹೊತ್ತ ಪಲ್ಲಕ್ಕಿಯ ಮೆರವಣಿಗೆ ಸಕಲ ವಾದ್ಯ ವೈಭವದೊಂದಿಗೆ ನಡೆಯಲಿದೆ. ರಾತ್ರಿ ಹತ್ತು ಮೂವತ್ತಕ್ಕೆ ಆಕಾಶ್ ಮನಕುಳಿ ಭಜನಾ ಕಾರ್ಯ ಹಾಗೂ ಹನ್ನೆರಡರಂದು ಬೆಳಗ್ಗೆ ಐದಕ್ಕೆ ಮುತ್ತೈದೆಯರಿಂದ ಶ್ರೀ ಮಾರುತೇಶ್ವರನನ್ನು ತೊಟ್ಟಿಲಿಗೆ ಹಾಕಿ ನಾಮಕರಣ ಮಾಡುವುದು, ಅಭಿಷೇಕ, ವೀಳ್ಯದೆಲೆ ಪೂಜೆ, ಮುತ್ತೈದೆಯರಿಂದ ಕುಂಭಮೇಳ, ಪಲ್ಲಕ್ಕಿ ಸೇವೆ ನಡೆಯಲಿದೆ. ಮಧ್ಯಾಹ್ನ ಹನ್ನೆರಡಕ್ಕೆ ನೈವೇದ್ಯ, ಭಕ್ತರಿಂದ ವಿವಿಧ ಸೇವೆಗಳು ನೆರವೇರಲಿವೆ. ಸಂಜೆ ನಾಲ್ಕಕ್ಕೆ ಹಾಲೋಕಳಿ ನಡೆಯಲಿದೆ. ರಾತ್ರಿ ಹತ್ತು ಮೂವತ್ತಕ್ಕೆ ಸುಂದರ ಸಾಮಾಜಿಕ ನಾಟಕ ಮಾತು ಬಿದ್ದಿತು ಮೌನ ಗೆದ್ದಿತು, ಅರ್ಥಾತ್ ನೀ ನನ್ನ ಗಂಡ ಹೌದು, ಆದರೆ ನಿನ್ನ ಹೆಂಡತಿ ನಾನಲ್ಲ. ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಮೊಸರು ಗಡಿಗೆ ಒಡೆಯೋದು ಶ್ರೀ ಶೇಷಗಿರಿರಾವ್ ನ ಕುಲಕರ್ಣಿರವರಿಂದ ನೆರವೇರುವುದು.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಬಿಕೆ ನ್ಯೂಸ್ ಕನ್ನಡ.